Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. Kejriwal arrest, Sisodia lock, Sanjay Singh gone, Satyendra Jain silent. ಸ್ನೇಹಿತರೆ, ಒಂದಿಡೀ ದಿಲ್ಲಿ ಸರ್ಕಾರ, ಒಂದಿಡೀ ಆ ಪಕ್ಷದ ಇಂಪಾರ್ಟೆಂಟ್ ಮುಖಗಳು ಈಗ ತೆರೆಮರೆಗೆ ಸರಿದು ಹೋಗ್ತಾ ಇವೆ. ಭ್ರಷ್ಟಾಚಾರವನ್ನು ವಿರೋಧಿಸಿ ಬಂದ ಆಮ್ ಆದ್ಮಿ ನಾಯಕರು ಈಗ ಒಬ್ಬೊಬ್ಬರಾಗಿ ಜೈಲು ಸೇರ್ತಾ ಇದ್ದಾರೆ. ಮುಂದೆ Aam Aadmi Party ಪಕ್ಷದ ಕತೆ ಏನು ಅನ್ನೋ ಚರ್ಚೆ ಶುರುವಾಗಿದೆ. ಒಂದೇ ಒಂದು ಮದ್ಯದ ಕೇಸ್ ಇಡೀ ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಸವಾಲಾಗಿ ಪರಿಣಮಿಸ್ತಾ ಇದೆ. ಹಾಗಾದರೆ ಏನಾಗ್ತಾ ಇದೆ ಆಮ್ ಆದ್ಮಿ ಪಾರ್ಟಿಯಲ್ಲಿ? ಅವರ ಮುಂದಿನ ದಾರಿ ಏನು? BJP ಮತ್ತು Congress ಗೆ ಪರ್ಯಾಯ ಆಗ್ತೀನಿ ಅಂತ ಹೇಳಿದ್ದ ಆಪ್ ಈಗ ದಾರಿ ಮಧ್ಯೆನೇ ಎಡವಿ ಬಿದ್ದಿರೋದು ಯಾಕೆ? ಬನ್ನಿ ಎಲ್ಲ ವಿಚಾರಗಳನ್ನ ಈ ವರದಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಆಮ್ ಆದ್ಮಿ ಪಾರ್ಟಿಯನ್ನ ಭಾರತದಲ್ಲಿ ರೈಸಿಂಗ್ ಪೊಲಿಟಿಕಲ್ ಸ್ಟಾರ್ಟ್ಅಪ್ ಅಂತ ಕರೆಯಲಾಗ್ತಾ ಇತ್ತು. ರೈಸಿಂಗ್ ಸ್ಟಾರ್ ಅಂತ ಕೇಜ್ರಿವಾಲ್ರನ್ನ ಗುರುತಿಸಲಾಗಿತ್ತು. ಕಾರಣ, ಈ ಪಕ್ಷ ಉದಯ ಆದ ಏಳೆಂಟು ತಿಂಗಳಲ್ಲೇ ಎರಡು ರಾಷ್ಟ್ರೀಯ ಪಕ್ಷಗಳನ್ನು ಮೂಲೆಗೆ ಬಿಸಾಡಿ, ಇಡೀ ದಿಲ್ಲಿಯಲ್ಲಿ ರಾಷ್ಟ್ರೀಯ ಪಕ್ಷಗಳನ್ನು ತೊಳೆದು ಕ್ಲೀನ್ ಮಾಡಿ ಬಿಸಾಕಿ ಸೂಪರ್ ಪವರ್ಫುಲ್ ಆಗಿ ಹೊರಹೊಮ್ಮಿತ್ತು. ದಿಲ್ಲಿಯನ್ನ ದೇಶದ ಕ್ಯಾಪಿಟಲ್ ಅನ್ನ ಕೈವಶ ಮಾಡಿಕೊಂಡಿತ್ತು. ಈಗ ಮೂರನೇ ಸಲ ಅಧಿಕಾರ ಮಾಡ್ತಾ ಇದ್ದಾರೆ. ಜೊತೆಗೆ ಪಂಜಾಬನ್ನು Congress ಭದ್ರಕೋಟೆಯನ್ನು ಭೇದಿಸಿ ಅಲ್ಲೂ ಆಮ್ ಆದ್ಮಿ ಪಾರ್ಟಿಯನ್ನು ಈ ಹೊಸ ಪಕ್ಷ ರಾಜ್ಯ ಸರ್ಕಾರ ಮಾಡಿತ್ತು. ಗೋವಾ, ಗುಜರಾತ್ ಅಂತ ರಾಜ್ಯಗಳಲ್ಲೂ ಆಮ್ ಆದ್ಮಿ ಪಾರ್ಟಿ ಜನ ಬೆಂಬಲ ಪಡೆದು ತೀರಾ ಇತ್ತೀಚೆಗಷ್ಟೇ ರಾಷ್ಟ್ರೀಯ ಪಕ್ಷ ಕೂಡ ಆಗೋಗಿದ್ರು. ಬಹುಶಃ ವಿಶ್ವದ ಯಾವುದೇ ರಾಜಕೀಯ ಪಕ್ಷ ಈ ಪರಿ ವೇಗವಾಗಿ ಬೆಳೆದಿರಲಿಲ್ಲ. ಆದರೆ ಆಮ್ ಆದ್ಮಿ ಪಕ್ಷ ಇದನ್ನ ಪ್ರೂವ್ ಮಾಡಿ ತೋರಿಸಿತ್ತು, ಸಾಧ್ಯ ಇದೆ ಅಂತ. ಭಾರತದಂತಹ ದೇಶದಲ್ಲಿ ಇದು ಇನ್ನೂ ಇಂಟ್ರೆಸ್ಟಿಂಗ್. ಯಾಕಂದ್ರೆ ನಮ್ಮ ಜನ ಹೊಸಬರು, ಹೊಸತನ ಅಂದ್ರೆ ಅಷ್ಟು ಬೇಗ ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ, ಜನ ನಂಬಲ್ಲ ಕೂಡಲೇ. ಇದೇ ಕಾರಣಕ್ಕೆ ಇವತ್ತಿಗೂ ಹೊಸ ಪಕ್ಷಗಳಿಗೆ ಸ್ಕೋಪೇ ಕಾಣಿಸಲ್ಲ. ಉತ್ಸಾಹದಿಂದ ಬಂದ ಎಷ್ಟೋ ಪಕ್ಷಗಳು ಆಮೇಲೆ ಜನ ಬೆಂಬಲ ಸಿಗದೆ ದೊಡ್ಡ ದೊಡ್ಡ ಪಕ್ಷಗಳೊಂದಿಗೆ ಮರ್ಜ್ ಆಗ್ತವೆ. ಅದನ್ನು ನೀವೇ ಸಾಕಷ್ಟು ಸಲ ನೋಡಿದ್ದೀರಾ. ಆದರೆ ಆ ಮಾತನ್ನ ಸುಳ್ಳು ಮಾಡಿ ಪ್ರತಿಕೂಲ ಪರಿಸ್ಥಿತಿಯನ್ನ ಮೀರಿ ಜನರನ್ನ ತಲುಪಿದ್ದು ಆಮ್ ಆದ್ಮಿ ಪಾರ್ಟಿ. ಸಿದ್ಧಾಂತದ ಯುದ್ಧದಲ್ಲಿ ನಮ್ಮದು ಸಿದ್ಧಾಂತವೇ ಇರದ ಪಕ್ಷ ಅಂತ ಅವರು ಹೇಳ್ಕೊಂಡ್ರು. ಭ್ರಷ್ಟಾಚಾರ ವಿರೋಧಿ, ಸರಳತೆಯೇ ನಮ್ಮ ಸಿದ್ಧಾಂತ ಅಂತ ಹೇಳ್ತಾ ಬಂದ್ರು. ಯಾವ ಐಕಾನ್ಗಳ ವಿಚಾರದಲ್ಲಿ ದೇಶದಲ್ಲಿ ಡಿವೈಡೆಡ್ ಒಪಿನಿಯನ್ ಇದೆಯೋ ಅವರನ್ನೆಲ್ಲ ಬದಿಗಿಟ್ಟು ಅಂಬೇಡ್ಕರ್, ಭಗತ್ ಸಿಂಗ್ ಫೋಟೋಗಳನ್ನು ತಮ್ಮ ಕಚೇರಿಯಲ್ಲಿ ಹಾಕೊಂಡ್ರು. ಪಕ್ಷದ ಗುರುತನ್ನ ಕಸ ಪೊರಕೆ ಅಂತ ಇಟ್ಕೊಂಡ್ರು. ಜನಸಾಮಾನ್ಯರ ಪಕ್ಷ ಅಂತ ಹೆಸರಿಟ್ಕೊಂಡ್ರು. ಇದು ಆಪ್ಗೆ ದೊಡ್ಡ ಇಮೇಜ್ ತಂದ್ಕೊಡ್ತು. ಜನ ಕೂಡ ಆಮ್ ಆದ್ಮಿ ಪಾರ್ಟಿ ಅಂದ್ರೆ ಅವರೇ ಭ್ರಷ್ಟಾಚಾರದ ವಿರುದ್ಧ ಇದಾರಲ್ಲ ಅವರು ಅನ್ನೋ ರೀತಿ ಮಾತಾಡೋ ಮಟ್ಟಿಗೆ ಇಮೇಜ್ ಬಿಲ್ಡಾಯ್ತು.
ಅಂತ ಒಂದು ಪ್ರೊಫೈಲನ್ನು ಆ ಪಕ್ಷ ಬಿಲ್ಡ್ ಮಾಡ್ಕೊಂಡಿತ್ತು. ಆದರೆ ಈಗ ಆ ಪಕ್ಷದ ಆತ್ಮ, ಆ ಪಕ್ಷದ ಜೀವಾಳ ಅಂತ ಏನು ಕರೀತಾರೆ, ಅದಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. ಪಕ್ಷದ ಇಂಪಾರ್ಟೆಂಟ್ ಮುಖಗಳ ಮೇಲೆ ಭ್ರಷ್ಟಾಚಾರದ ಸೀಲೊತ್ತಲಾಗಿದೆ. ಕೇಜ್ರಿವಾಲ್ ಮೇಲೂ ಭ್ರಷ್ಟ ಆರೋಪ. ಆಮ್ ಆದ್ಮಿ ಪಾರ್ಟಿಯ ಆತ್ಮ, ಉಸಿರಾಟ ಎಲ್ಲವೂ ಕೇಜ್ರಿವಾಲ್ ಅನ್ನೋದು ಅವರ ಪಕ್ಷದವರೇ ಹೇಳೋ ಮಾತು. ಅವರು ಯಾವ ನಿಲುವು ತಗೋತಾರೋ ಅದು ಪಕ್ಷದ ನಿಲುವು ಕೂಡ ಆಗಿರುತ್ತೆ. ಇಂಥ ಕೇಜ್ರಿವಾಲ್ ತಮ್ಮನ್ನು ತಾವು ಕ್ಲೀನ್ ಹ್ಯಾಂಡ್, ಭ್ರಷ್ಟರ ವಿರೋಧಿ ಅಂತ ಕರ್ಕೊಳ್ತಾ ಇದ್ರು. ತಮ್ಮ ಸರ್ಕಾರದಲ್ಲಿ ತಾವೇ ಸ್ಟಿಂಗ್ ಆಪರೇಷನ್ ಮಾಡಿಸ್ತಾ ಇದ್ರು. ತಮ್ಮದು ಪಾರದರ್ಶಕ ಸರ್ಕಾರ ಅಂತ ಇದ್ರು. ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಅಭಿಯಾನ ಮಾಡ್ತಾ ಬರ್ತಾ ಇದ್ರು. ದಿಲ್ಲಿಯಲ್ಲಿ ಸಕ್ಸಸ್ ಕಂಡ ಬಳಿಕ ಗುಜರಾತ್, ಕರ್ನಾಟಕ ಎಲ್ಲ ಚುನಾವಣೆಗಳಲ್ಲೂ ಭ್ರಷ್ಟರ ಬೇಟೆ ಅನ್ನೋಕೆ ಶುರು ಮಾಡಿದ್ರು. ಪಕ್ಷ ಕೂಡ ಕೇಜ್ರಿವಾಲೇ ನಮ್ಮ ಧ್ವನಿ, ನಮ್ಮ ಭವಿಷ್ಯ ಅಂತ ಹೇಳ್ತಾ ಬಂತು. ಆದ್ರೆ ಈಗ ಆ ಭವಿಷ್ಯದ ಹಣೆಗೆ ಭ್ರಷ್ಟಾಚಾರದ ಸೀಲೊತ್ತಲಾಗಿದೆ. ED ಕೇಜ್ರಿವಾಲ್ರನ್ನ ಹೊತ್ಕೊಂಡು ಹೋಗಿದೆ, ಭ್ರಷ್ಟ ಕೇಜ್ರಿವಾಲ್ ಅಂತ ಹೇಳ್ತಾ ಇದೆ. ಅದಿನ್ನು ಆರೋಪ, ಕೋರ್ಟಲ್ಲಿ ಅದು ಸಾಬೀತ್ ಆಗಬೇಕು. ಅದು ಸಾಬೀತಾಗುತ್ತಾ ಬಿಡುತ್ತಾ ಬೇರೆ ವಿಚಾರ. ಆದರೆ ಆಮ್ ಆದ್ಮಿ ಪಕ್ಷ ಇಷ್ಟು ದಿನ ಹೇಳ್ಕೊಂಡು ಬಂದಿದ್ದ ನಾನು ಭ್ರಷ್ಟಾಚಾರ ವಿರೋಧಿ ಅನ್ನೋ ಮಾತನ್ನ ಗಟ್ಟಿಯಾಗಿ ಹೇಳಕ್ ಬರಲ್ಲ ಇನ್ನು ಮುಂದೆ. ಯಾಕಂದ್ರೆ ಪಕ್ಷದ ನಾಯಕರ ಮೇಲೇನೆ ಈಗ ಆರೋಪಗಳು ಕೇಳಿಬಂದಿವೆ. ಈ ಹಗರಣದಲ್ಲಿ ಕೇಜ್ರಿವಾಲ್ ಅಚಾನಕ್ಕಾಗಿ ಸಿಕ್ಕಿಲ್ಲ. ಇವರೇ ಈ ಕೇಸ್ನ ಕಿಂಗ್ ಪಿನ್, ಇವರೇ ಸೂತ್ರಧಾರ, ಇವರಿಗೆ ನೇರ ಲಿಂಕ್ ಇದೆ ಅಂತ ED ಆರೋಪ ಮಾಡ್ತಾ ಇದೆ. ಅಣ್ಣಾ ಹಜಾರೆ ಥರದ ಕೇಜ್ರಿವಾಲ್ರ ಗುರುಗಳು ಕೂಡ, ಅಥವಾ ಒಂದು ಕಾಲದಲ್ಲಿ ಕೇಜ್ರಿವಾಲ್ ಪಾಲಿಗೆ ಅವರ ಇಡೀ ಕ್ಯಾಂಪೇನ್ನ ಫೇಸ್ ಆಗಿದ್ದ ಅಣ್ಣಾ ಹಜಾರೆ ಕೇಜ್ರಿವಾಲ್ ಪರವಾಗಿ ನಿಲ್ತಾ ಇಲ್ಲ. ಕೇಜ್ರಿವಾಲ್ ಮಾಡಿದ ಕರ್ಮದ ಫಲ ಅನುಭವಿಸ್ತಾ ಇದ್ದಾರೆ ಅಂತ ಅಣ್ಣಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಎಲ್ಲರಿಗಿಂತ ತಾನು ಭಿನ್ನ, ಎಲ್ಲರಿಗಿಂತ ತಾನು ಸಭ್ಯ ಅಂತ ಹೇಳಿ ಪಕ್ಷದ ವಿಸ್ತರಣೆಯಲ್ಲಿ ತೊಡಗಿದ ಕೇಜ್ರಿವಾಲ್ ಮತ್ತು ಪಕ್ಷಕ್ಕೆ ನೀನು ಎಲ್ರಿಗಿಂತ ಭಿನ್ನ ಅಲ್ಲ ಅನ್ನೋ ಇಮೇಜನ್ನು ತಂದುಕೊಟ್ಟಿದೆ. ಇದು ಆಮ್ ಆದ್ಮಿ ಪಾರ್ಟಿಗೆ ದೊಡ್ಡ ಶಾಕ್. ಸ್ನೇಹಿತರಲ್ಲಿ ಕೇಜ್ರಿವಾಲ್ ಬಿಟ್ಟು ಬೇರೆ ಯಾರ ಮೇಲೆ ಆರೋಪ ಬಂದಿದ್ರೂ ಕೂಡ ಪಕ್ಷ ಒಂದು ಮಟ್ಟಿಗೆ ಮ್ಯಾನೇಜ್ ಮಾಡ್ತಾ ಇತ್ತೇನೋ. ಯಾಕಂದರೆ ಎಲ್ಲ ಪಕ್ಷಗಳಲ್ಲೂ ಎಲ್ಲರೂ ಸಭ್ಯರಿರೋದಿಲ್ಲ, ಇದನ್ನು ಆಯಾ ಪಕ್ಷದ ರಾಜಕಾರಣಿಗಳೇ ಹೇಳ್ಕೊಳ್ತಾರೆ. ಆದರೆ ಕೇಜ್ರಿವಾಲ್ ಒಂದು ಪಕ್ಷದ ನಾಯಕ ಅನ್ನೋಕ್ಕಿಂತ ಆಮ್ ಆದ್ಮಿ ಪಾರ್ಟಿಯ ಬ್ರ್ಯಾಂಡ್ ಆಗಿ ಹೋಗಿದ್ರು ಅವರು. ಹೀಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಮನೀಶ್ ಸಿಸೋಡಿಯಾ ಆಮ್ ಆದ್ಮಿ ಪಾರ್ಟಿಯ ಬ್ರೇನ್ ಅಂತ ಕರೆಸ್ಕೊಳ್ಳೋ ಮನೀಶ್ ಸಿಸೋಡಿಯಾ ಈ ಹಿಂದೆ ಪತ್ರಕರ್ತರಾಗಿದ್ದವರು. ಬಳಿಕ ಕೇಜ್ರಿವಾಲ್ ಜೊತೆ ಸೇರಿಕೊಂಡು ಆಮ್ ಆದ್ಮಿ ಪಾರ್ಟಿಯಲ್ಲಿ ಸೆಕೆಂಡ್ ಮೋಸ್ಟ್ ಪವರ್ಫುಲ್ ಅಂತ ಗುರುತಿಸ್ಕೊಂಡ್ರು. ಅರ್ಧಕ್ಕರ್ಧ ದಿಲ್ಲಿ ಸರ್ಕಾರವನ್ನ ಇವರೇ ನಡೆಸ್ತಾ ಇದ್ರು. ಕೇಜ್ರಿವಾಲ್ ಸಿ ಎಂ ಅಷ್ಟೇ ಆಗಿದ್ರು, ಯಾವ ಖಾತೆಗಳನ್ನು ನಿಭಾಯಿಸ್ತಾ ಇರಲಿಲ್ಲ. ಆದರೆ ಸಿಸೋಡಿಯಾ ಹನ್ನೆರಡು ಖಾತೆಗಳನ್ನು ನಿಭಾಯಿಸ್ತಾ ಇದ್ರು. ಅದು ಚಿಕ್ಕ ಪುಟ್ಟ ಖಾತೆಯಲ್ಲ. ಹಣಕಾಸು, ಶಿಕ್ಷಣ, ಟೂರಿಸಂ, ಲೋಕೋಪಯೋಗಿ, ಕಾರ್ಮಿಕ, ಪ್ಲಾನಿಂಗ್, ಲ್ಯಾಂಡ್ ಮತ್ತು building, vigilance, service, art, culture, language ಹೀಗೆ ಸಾಕಷ್ಟು ಖಾತೆಗಳನ್ನು ನಿಭಾಯಿಸ್ತಾ ಇದ್ರು.
ಪಕ್ಷದ ಒಳಗೂ ಸಾಕಷ್ಟು ಪ್ರಭಾವಿಯಾಗಿದ್ರು. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಹದಿನಾರರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ನಡೆಸಿದ ಸರ್ವೆನಲ್ಲಿ ದೇಶದ ನೂರು ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಇವರು ಕೂಡ ಸ್ಥಾನ ಪಡೆದಿದ್ರು. ಅಷ್ಟರ ಮಟ್ಟಿಗೆ ಇವರಿಗೆ ಹೆಸರಿತ್ತು. Kejriwal ತಾವು ಹೋದ ಬಂದ ಕಡೆಯೆಲ್ಲ ಇವ್ರನ್ನ ಎಳ್ಕೊಂಡು ಹೋಗ್ತಾ ಇದ್ರು. ಒಂದರ್ಥದಲ್ಲಿ Kejriwal ಹಿಂದಿನ ಚಾಲಕ ಶಕ್ತಿಯಾಗಿದ್ರು ಇವರು. ಕೇಜ್ರಿವಾಲ್ಗೆ ಅಷ್ಟೇ ನಿಷ್ಠರು ಕೂಡ ಆಗಿದ್ರು. ಆದರೆ ಈಗ ಅವರು ಕೂಡ ಜೈಲಲ್ಲಿದ್ದಾರೆ. ಅಬಕಾರಿ ನೀತಿಯಲ್ಲಿನ ಪ್ರಮುಖ ಆರೋಪಿಯಾಗಿ ಇವರು ತನಿಖೆ ಫೇಸ್ ಮಾಡ್ತಾ ಇದ್ದಾರೆ. ಇನ್ನು ಸತ್ಯೇಂದ್ರ ಜೈನ್ ದಿಲ್ಲಿ ಸರ್ಕಾರ ಮತ್ತು ಆಮ್ ಆದ್ಮಿ ಪಾರ್ಟಿಯಲ್ಲಿ ಮತ್ತೊಂದು ಪ್ರಭಾವಿ ಮುಖ. ಹತ್ತತ್ತು ಖಾತೆಗಳನ್ನು ನಿಭಾಯಿಸ್ತಾ ಇದ್ರು. ಗೃಹ ಇಲಾಖೆ, ಆರೋಗ್ಯ ಇಲಾಖೆ, ವಿದ್ಯುತ್, ನೀರಾವರಿ ಇಲಾಖೆ, ಕೈಗಾರಿಕೆ, ನಗರಾಭಿವೃದ್ಧಿ, water, flood control, labour, unemployment, ಹೀಗೆ ಅತ್ಯಂತ ಇಂಪಾರ್ಟೆಂಟ್ ಖಾತೆಗಳನ್ನು ಇವರು ನಿಭಾಯಿಸ್ತಾ ಇದ್ರು. ಅನುಭವಿಯಾಗಿ ಸಕ್ಸಸ್ಫುಲ್ ಆಗಿ ದಿಲ್ಲಿ ಸರ್ಕಾರವನ್ನ ಮ್ಯಾನೇಜ್ ಮಾಡುವಲ್ಲಿ ಇವರ ಕೊಡುಗೆ ಕೂಡ ಇತ್ತು. ಆದರೆ ಇವರು ಜೈಲಲ್ಲಿದ್ದಾರೆ. ಇನ್ನು ಸಂಜಯ್ ಸಿಂಗ್ ಆಮ್ ಆದ್ಮಿ ಪಕ್ಷದ ಕೀ ಅಸೆಟ್, ಸದ್ಯ ರಾಜ್ಯಸಭಾ ಸಂಸದ. ಈ ಹಿಂದೆ ಆರ್ ಟಿ ಐ ಸೇರಿ ಅನೇಕ ಭ್ರಷ್ಟಾಚಾರ ವಿರೋಧಿ ಕ್ಯಾಂಪೇನ್ಗಳಲ್ಲಿ ಭಾಗಿಯಾಗಿದ್ರು. ಸಮಾಜವಾದಿ ಪಾರ್ಟಿಯಲ್ಲಿದ್ರು. ಬಳಿಕ Kejriwal ಜೊತೆ ಸೇರ್ಕೊಂಡ್ರು. ಆಮೇಲೆ ಉತ್ತರ ಪ್ರದೇಶದಲ್ಲಿ ಆಪ್ ಮುಖವಾಗಿ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಇವರು ಈಗ ಅಬಕಾರಿ ಹಗರಣ ಕೇಸ್ನಲ್ಲಿ ಜೈಲಲ್ಲಿದ್ದಾರೆ. ಅಕ್ರಮ ಹಣ ವರ್ಗಾವಣೆಯಲ್ಲಿ ಇವರದ್ದು ದೊಡ್ಡ ಪಾತ್ರ ಅಂತ ಹೇಳಿ ತಿಹಾರ್ ಜೈಲಿಗೆ ಹಾಕಲಾಗಿದೆ. ರಿಲೀಫ್ ಸಿಗದಿದ್ರೆ ಸಂಕಷ್ಟ. ಆಪ್ ನಾಯಕರ ಮೇಲೆ ಬಂದಿರೋ ಕೇಸ್ಗಳು ಸಣ್ಣ ಕೇಸಲ್ಲ. Money laundering case, P M L A case, ಅಕ್ರಮ ಹಣ ವರ್ಗಾವಣೆಯ ಕೇಸ್. ಈ ಪ್ರಕರಣ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಅದನ್ನು ನೀವು ಚೆಕ್ ಮಾಡ್ಬೋದು. ಅಷ್ಟು ಈಸಿಯಾಗಿ ಬೇಲ್ ಸಿಗಲ್ಲ. ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಜೈಲಲ್ಲೇ ವರ್ಷಗಳನ್ನು ಕಳೆದಿದ್ದಾರೆ ಈಗ. ಹೀಗಾಗಿ Kejriwal ವಿಚಾರದಲ್ಲೂ ಇದೇ ರೀತಿ ಡಿಲೇ ಆದರೆ ಪಕ್ಷ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗಿ ಬರ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಆಪ್ನಲ್ಲಿರೋ ಬಹುತೇಕರು ರಾಜಕೀಯ ಅನನುಭವಿಗಳು. ಈಗ ದಿಲ್ಲಿ ಮಂತ್ರಿಯಾಗಿರೋ ಅತಿಶಿ, ಸೌರಭ್ ಭಾರದ್ವಾಜ್ ಇವರೆಲ್ಲ ರಾಜಕೀಯವಾಗಿ ಹೊಸ ಮುಖಗಳು. ಅತಿಶಿ ಅಂತೂ first time M L A. ಏನು ದಿಲ್ಲಿ ರಾಜಕಾರಣದ ಬಗ್ಗೆ ಕೂಡ ನಿಮಗೆ ಗೊತ್ತು. ಅಲ್ಲಿ BJP ಮತ್ತು Congress Aam Aadmi Party ದುರ್ಬಲವಾಗೋದನ್ನೇ ಕಾಯ್ಕೊಂಡು ಕೂತಿದ್ದಾರೆ. ಈ ಆತಿಶಿ, ಸೌರಭ್ ಮುಂತಾದ ನಾಯಕರಿಗೆ Kejriwal ಥರದ ರಾಜಕೀಯ ಪಟ್ಟುಗಳು ಗೊತ್ತಿಲ್ಲ. ಅವ್ರ್ಯಾರು Kejriwal ಥರ ಸ್ಟ್ರೀಟ್ ಫೈಟರ್ಸ್ ಅಲ್ಲ. Kejriwal ನೀತಿಗಳನ್ನ ಸಮರ್ಥನೆ ಮಾಡ್ಕೊಳ್ತಿದ್ದ ರಾಘವ್ ಚಡ್ಡಾ ಕೂಡ ಸದ್ಯಕ್ಕೆ ಲಂಡನ್ನಲ್ಲಿದ್ದಾರೆ. ಅವರು ಕೂಡ ದೊಡ್ಡದಾಗಿ Aam Aadmi Party ಪರವಾಗಿ, Kejriwal ಪರವಾಗಿ ಸಂಕಷ್ಟದ ಟೈಮ್ನಲ್ಲಿ ಧ್ವನಿ ಎತ್ತದೇ ಇರುವುದು ಬಹಳ ಆಶ್ಚರ್ಯಕ್ಕೆ ಕಾರಣ ಆಗ್ತಾ ಇದೆ. ಆಪ್ ಗಂಭೀರ ಸಮಸ್ಯೆಯಲ್ಲಿದೆ. ಪಕ್ಷ ಒಡೆಯುವ ಭೀತಿ. ಸ್ನೇಹಿತರೆ, Aam Aadmi Party ಒಂದು ಪಾರ್ಟಿಯಾಗಿ ಎಸ್ಟಾಬ್ಲಿಷ್ ಆಗಿದೆ, ಒಂದು ಸಂಘಟನೆಯಾಗಿ, ತೀರಾ ದೊಡ್ಡ ಕಾಡರ್ ಬೇಸ್ಡ್ ಪಾರ್ಟಿಯಾಗಿ, ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಒಂದು ನೆಟ್ವರ್ಕ್ ಅನ್ನ ಹೊಂದಿರೋ ಪಾರ್ಟಿಯಾಗಿ ಅದು ಬೆಳೆದಿಲ್ಲ. ಅವರು ರಾಷ್ಟ್ರೀಯ ಸ್ಥಾನಮಾನ ಪಡೆದಿದ್ರು, ಪಂಜಾಬ್ ದಿಲ್ಲಿಯಲ್ಲಿ ಅಧಿಕಾರ ಮಾಡ್ತಾ ಇದ್ರು ಕೂಡ BJP Congress ತರ ಬೇರು ಮಟ್ಟದ ಸಂಘಟನೆಯನ್ನ ಅವರು ಹೊಂದಿಲ್ಲ. ಪಕ್ಷದ ಬಹುತೇಕ ನಾಯಕರು ಹೊರಗಿನಿಂದ ಬಂದವರು. ಸೊ ಆಪ್ ಒಂದು ವೇಳೆ ಕುಗ್ಗುತ್ತಾ ಹೋದರೆ ಅದರ ನಾಯಕರು ಪಕ್ಷದಿಂದ ಹೊರ ಹೋಗೋ ಸಾಧ್ಯತೆಯನ್ನು ಅಲ್ಲಗಳೆಯೋಕ್ಕಾಗಲ್ಲ. ಜೊತೆಗೆ ಪಾರ್ಟಿಯಲ್ಲಿ ಲೀಡರ್ಶಿಪ್ ಕ್ರೈಸಿಸ್ ಶುರುವಾಗುತ್ತೆ. ಆಗ ಪಕ್ಷವೇ ಒಡೆದು ಹೋಗೋ, ಸವದು ಹೋಗೋ ಸಂಭವ ಇರುತ್ತೆ. ಉದಾಹರಣೆಗೆ ತಮಿಳುನಾಡಿನಲ್ಲಿ ಅಣ್ಣಾ ಡಿ ಎಂ ಕೆ ನೋಡಿ, ಜಯಲಲಿತಾ ಜೈಲಿಗೆ ಹೋದ್ಮೇಲೆ ಇಬ್ಬರು ಕಿತ್ತಾಡಿದ್ರು. ಅವರು ತೀರು ಹೋದ್ಮೇಲೆ ಪಕ್ಷವೇ ಎರಡು ಹೋಳಾಯಿತು. ಆ್ಯಕ್ಚುಲಿ ಮೂರು ಹೋಳು. ಶಶಿಕಲಾ ಒಂದು ಕಡೆ, ಈ ಕಡೆ ಪಳನಿಸ್ವಾಮಿ ಒಂದು ಕಡೆ, ಪನ್ನೀರ್ ಸೆಲ್ವಂ ಒಂದು ಕಡೆ. ಈಗ BJP ಆ ಅಪಾರ್ಚುನಿಟಿಯನ್ನು ಅಲ್ಲಿ ಚೆನ್ನಾಗಿ ಬಳಸ್ತಾ ಇದೆ. ಹೀಗಾಗಿ ಒಂದು ಪಕ್ಷಕ್ಕೆ ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗೋ ಲೀಡರ್ ಮುಖ್ಯ ಆಗ್ತಾನೆ. ಆಮ್ ಆದ್ಮಿ ಪಾರ್ಟಿಗೆ Kejriwal ಅಂತಹ ನಾಯಕ ಆಗಿದ್ರು. ಈಗ ಫಸ್ಟ್, ಸೆಕೆಂಡ್, ಥರ್ಡ್ ನಾಯಕರೆಲ್ಲ ಜೈಲಲ್ಲೇ ಲಾಕ್ ಆಗಿಬಿಟ್ರೆ ಪಕ್ಷ ಸ್ಟೇರಿಂಗ್ ಇಲ್ಲದ ವಾಹನದಂತಾಗುತ್ತೆ. ದಿಲ್ಲಿ ಕುರ್ಚಿಗೂ ಸಂಕಷ್ಟ. ಇನ್ನು ಆಪ್ ದಿಲ್ಲಿಯಲ್ಲಿ ಮೂರು ಸಲ ಅಧಿಕಾರ ಹಿಡಿದಿತ್ತು. ಸಿಟಿ ವೋಟರ್ಸ್ ಅವರಿಗೆ ವೋಟ್ ಹಾಕಿದ್ರು. ಆದ್ರೆ ಈಗ ಅವ್ರ ಮೇಲೆ ಆಪಾದನೆ ಬಂದಿದೆ. ಒಂದ್ ಕಡೆ ಆಡಳಿತ ವಿರೋಧಿ ಅಲೆ, ಇನ್ನೊಂದ್ ಕಡೆ ಭ್ರಷ್ಟಾಚಾರದ ಆರೋಪಗಳು. ಆಪ್ನಿಂದ ದಿಲ್ಲಿ ಹಿಡಿತವನ್ನ ತಪ್ಪಿಸೋ ಚಾನ್ಸಸ್ ಇದೆ. ದಿಲ್ಲಿ ಚುನಾವಣೆ ಕೂಡ ಕರೆಕ್ಟ್ ಆಗಿ ಇನ್ನು ಹನ್ನೊಂದು ತಿಂಗಳಲ್ಲೇ ಇದೆ. ಸೊ Kejriwal ಒಂದು ವೇಳೆ ಜೈಲಲ್ಲೇ ಇರಬೇಕಾಗಿ ಬಂದ್ರೆ ಆಗ Kejriwal ಇಲ್ಲದೆ Aam Aadmi Party ದಿಲ್ಲಿಯ ಚುನಾವಣೆಗೂ ಹೋಗ್ಬೇಕಾಗಿ ಬರ್ಬೋದು. ಇದರಿಂದ ಕೇವಲ ಆಮ್ ಆದ್ಮಿ ಪಾರ್ಟಿಗೆ ಮಾತ್ರ ಅಲ್ಲ, I N D I A ಮೈತ್ರಿಕೂಟಕ್ಕೂ ಪೆಟ್ಟು ಬೀಳುತ್ತೆ. ಯಾಕಂದ್ರೆ Kejriwal ಇಂಪಾರ್ಟೆಂಟ್ ಫೇಸ್ ದಿಲ್ಲಿಯಲ್ಲಿ ಈ ಮೈತ್ರಿಕೂಟಕ್ಕೆ, Congress ಮತ್ತು ಆಮ್ ಆದ್ಮಿ ಪಾರ್ಟಿಯ ಮೈತ್ರಿಕೂಟಕ್ಕೆ. ಹೀಗಾಗಿ ಇಲ್ಲಿ Kejriwal ಬಂಧನ ಇಷ್ಟು ಮಹತ್ವ ಪಡ್ಕೊಳ್ತಾ ಇದೆ. ಸೊ ಸದ್ಯ ಜೈಲಲ್ಲಿರೋ Kejriwal ಎಷ್ಟು ಟೈಮ್ ಜೈಲಲ್ಲಿರ್ತಾರೆ, ಕೇಸ್ ಯಾವ ರೀತಿ ಅವ್ರ ಸುತ್ತ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಬೇಲ್ ಸಿಗುತ್ತಾ, ಯಾವಾಗ ಸಿಗುತ್ತೆ, ಇದೆಲ್ಲವೂ ಬಹಳ ಬಹಳ ಕ್ರೂಷಿಯಲ್ ಆಗುತ್ತೆ ಈಗ.